ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ನನ್ನ ಚಾನೆಲ್ಗೆ ಸ್ವಾಗತ. ನಾವು ಆರ್ಡ್ವರ್ಕ್ ಪ್ರಾಣಿಯನ್ನು ಕಲಿಯಲಿದ್ದೇವೆ. ಆರ್ಡ್ವರ್ಕ್ ತನ್ನ ಹೆಸರನ್ನು ದಕ್ಷಿಣ ಆಫ್ರಿಕಾದ ಪದದಿಂದ ಭೂಮಿಯ ಹಂದಿ ಎಂದು ಪಡೆಯುತ್ತದೆ. ಆರ್ಡ್ವರ್ಕ್ ಹಂದಿಯಂತೆ ಕಂಡರೂ, ವಿಶೇಷವಾಗಿ ಅದರ ದೇಹ ಮತ್ತು ಮೂತಿಯೊಂದಿಗೆ, ಆರ್ಡ್ವರ್ಕ್ಗಳು ವಾಸ್ತವವಾಗಿ ಸಾಮಾನ್ಯ ಪೂರ್ವಜರನ್ನು ಆನೆಗಳು ಮತ್ತು ಚಿನ್ನದ ಮೋಲ್ಗಳೊಂದಿಗೆ ಹಂಚಿಕೊಳ್ಳುತ್ತವೆ. ಆರ್ಡ್ವರ್ಕ್ಗಳು ಉಪ ಸಹಾರನ್ ಆಫ್ರಿಕಾದಾದ್ಯಂತ ವಾಸಿಸುತ್ತಿದ್ದಾರೆ. ಆರ್ಡ್ವರ್ಕ್ಗಳು ತಮ್ಮ ದೊಡ್ಡ ಮುಂಭಾಗದ ಉಗುರುಗಳನ್ನು ಹದಿನೈದು ಸೆಕೆಂಡುಗಳಲ್ಲಿ ಎರಡು ಅಡಿ ಶೂನ್ಯ ಪಾಯಿಂಟ್ ಆರು ಮೀಟರ್ ದರದಲ್ಲಿ ರಂಧ್ರಗಳನ್ನು ಅಗೆಯಲು ಬಳಸುತ್ತವೆ. ಆದ್ದರಿಂದ ಅವರು ತಮ್ಮ ನೆಚ್ಚಿನ ಊಟವನ್ನು ತ್ವರಿತವಾಗಿ ಪಡೆಯಬಹುದು, ಗೆದ್ದಲುಗಳು ಮತ್ತು ಇರುವೆಗಳು. ಆರ್ಡ್ವರ್ಕ್ಗಳು ಉದ್ದವಾದ, ಜಿಗುಟಾದ ನಾಲಿಗೆಯನ್ನು ಹೊಂದಿರುತ್ತವೆ. ಇದು ಹನ್ನೆರಡು ಇಂಚುಗಳಷ್ಟು ಮೂವತ್ತು ಸೆಂಟಿಮೀಟರ್ಗಳು ಉದ್ದವಿರುತ್ತದೆ. ಪ್ರತಿ ರಾತ್ರಿ ಅವರು ಗೆದ್ದಲು ದಿಬ್ಬಗಳು ಮತ್ತು ಇರುವೆ ಗೂಡುಗಳನ್ನು ಅಗೆಯಲು ಮತ್ತು ಹತ್ತಾರು ಸಾವಿರಾರು ಕೀಟಗಳನ್ನು ನುಂಗಲು ಸಾಧ್ಯವಾಗುತ್ತದೆ. ಆರ್ಡ್ವರ್ಕ್ಗಳು ರಾತ್ರಿಯಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತವೆ ಮತ್ತು ಒಂಟಿಯಾಗಿ ವಾಸಿಸುತ್ತವೆ. ಹಗಲಿನಲ್ಲಿ ಅವರು ತಮ್ಮ ಬಿಲಗಳಲ್ಲಿ ಚೆಂಡಿನಲ್ಲಿ ಸುರುಳಿಯಾಗಿ ಮಲಗುತ್ತಾರೆ. ರಾತ್ರಿಯಾಗುತ್ತಿದ್ದಂತೆ ಆರ್ಡ್ವರ್ಕ್ಗಳು ತಮ್ಮ ಗುಹೆಗಳಿಂದ ಎಚ್ಚರಿಕೆಯಿಂದ ಹೊರಹೊಮ್ಮುತ್ತವೆ, ಪರಭಕ್ಷಕಗಳ ಹುಡುಕಾಟದಲ್ಲಿ ಜಿಗಿಯುತ್ತವೆ. ಅವರು ರಾತ್ರಿಯಲ್ಲಿ ನೋಡಲು ಸಾಧ್ಯವಾಗುತ್ತದೆ, ಆದರೆ ಕಳಪೆ ದೃಷ್ಟಿ ಹೊಂದಿರುತ್ತಾರೆ ಮತ್ತು ಬಣ್ಣಕುರುಡರಾಗಿರುತ್ತಾರೆ. ಅವರು ತಮ್ಮ ಧ್ವನಿ ಮತ್ತು ವಾಸನೆಯ ಇಂದ್ರಿಯಗಳ ಮೇಲೆ ಅವಲಂಬಿತರಾಗಿದ್ದಾರೆ. ತಮ್ಮ ಉದ್ದವಾದ ಕಿವಿಗಳು ಮತ್ತು ಮೂತಿಗಳನ್ನು ಬಳಸಿಕೊಂಡು ಕೀಟಗಳನ್ನು ಹುಡುಕುತ್ತಾರೆ. ಹೆಣ್ಣು ಆರ್ಡ್ವರ್ಕ್ಗಳು ತಮ್ಮ ಬಿಲದಲ್ಲಿ ಸಾಮಾನ್ಯವಾಗಿ ಒಂದು ಮಗುವಿಗೆ ಜನ್ಮ ನೀಡುತ್ತವೆ. ಒಂದು ಮರಿ ಆರ್ಡ್ವರ್ಕ್ ಎರಡು ವಾರಗಳ ಕಾಲ ಬಿಲದಲ್ಲಿ ಇರುತ್ತದೆ ಮತ್ತು ನಂತರ ತನ್ನ ತಾಯಿಯೊಂದಿಗೆ ರಾತ್ರಿಯಲ್ಲಿ ಮೇವುಗಾಗಿ ಸಾಹಸ ಮಾಡಲು ಪ್ರಾರಂಭಿಸುತ್ತದೆ. ಶಿಶುಗಳು ಆರು ತಿಂಗಳುಗಳನ್ನು ತಲುಪಿದಾಗ ತಮ್ಮದೇ ಆದ ಊಟಕ್ಕಾಗಿ ಅಗೆಯಲು ಪ್ರಾರಂಭಿಸುತ್ತಾರೆ ಮತ್ತು ಅವರು ಸುಮಾರು ಒಂದು ವರ್ಷದಲ್ಲಿ ಪೂರ್ಣ ಗಾತ್ರಕ್ಕೆ ಬೆಳೆಯುತ್ತಾರೆ. ಆರ್ಡ್ವರ್ಕ್ನ ವೇಗದ ಅಗೆಯುವ ಕೌಶಲ್ಯವು ಹೈನಾಗಳು ಮತ್ತು ಸಿಂಹಗಳಂತಹ ಪರಭಕ್ಷಕಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಬೆದರಿಕೆಯೊಡ್ಡಿದಾಗ ಆರ್ಡ್ವರ್ಕ್ ಒಂದು ರಂಧ್ರವನ್ನು ಅಗೆಯಬಹುದು ಮತ್ತು ಸುಮಾರು ಹತ್ತು ನಿಮಿಷಗಳಲ್ಲಿ ತನ್ನನ್ನು ತಾನೇ ಮುಚ್ಚಿಕೊಳ್ಳಬಹುದು. ಇದರ ದೊಡ್ಡ ಉಗುರುಗಳು ರಕ್ಷಣೆಯ ಮತ್ತೊಂದು ಪದರವಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಚಂದಾದಾರರಾಗಿ.